ಪಡುಬಿದ್ರೆಯಿಂದ ಕಾರ್ಕಳಕ್ಕೆ ಹೋಗುವ ರಾಜ್ಯ ಹೆದ್ದಾರಿ 1ರಲ್ಲಿ ವಾಹನ ಸವಾರರಿಂದ ಮುಂದಿನ ತಿಂಗಳು ಅಂದರೆ ಆಗಸ್ಟ್ 16ರಿಂದ ಕಂಚಿನಡ್ಕ ಎಂಬಲ್ಲಿ ಸುಂಕ ವಸೂಲಿ ಮಾಡಬೇಕೆಂದು ಕರ್ನಾಟಕ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆ ವತಿಯಿಂದ ಆದೇಶ ಹೊರಡಿಸಲಾಗಿತ್ತು. ಇದೀಗ ಆ ಆದೇಶವನ್ನು ತೀವ್ರವಾಗಿ ಖಂಡಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ಇಂತಹ ಜನವಿರೋಧಿ ಆದೇಶವನ್ನು ರದ್ದುಪಡಿಸುವಂತೆ ಆಗ್ರಹಿಸಿ ಸುದ್ದಿಗೋಷ್ಠಿ ನಡೆಸಿದರು. ಕಾರ್ಕಳಕ್ಕೆ ಹೋಗುವ ರಾಜ್ಯ ಹೆದ್ದಾರಿಯಲ್ಲಿ ವಾಹನ ಸವಾರರಿಂದ ಸುಂಕ ವಸೂಲಿ ಮಾಡಬೇಕೆಂದು ಕರ್ನಾಟಕ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆ ಈ ಹಿಂದೆ ಬಹಳಷ್ಟು ಬಾರಿ ಪ್ರಯತ್ನ ನಡೆಸಿತ್ತು. ಆದರೆ ಸಾರ್ವಜನಿಕರು ಹಾಗೂ ವಿವಿಧ ಸಂಘಟನೆಗಳ ಹೋರಾಟದಿಂದ ಅವರ ಪ್ರಯತ್ನ ವಿಫಲಗೊಳಿಸಲಾಗಿತ್ತು. ಮುಂದಿನ 10 ದಿನದೊಳಗೆ ಆದೇಶ ರದ್ದಾಗದಿದ್ದಲ್ಲಿ ಸಂಘಟನೆ ಎಲ್ಲಾ ತರಹದ ಸಂವಿಧಾನಬದ್ಧವಾದ ಹೋರಾಟವನ್ನು ಕೈಗೊಳ್ಳಲು ಈಗಾಗಲೇ ತಯಾರಿಯನ್ನು ಮಾಡಿಕೊಂಡಿರುತ್ತದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಲಾಯಿತು.
ಈಗ ನಮ್ಮ ಕಂಚಿನಡ್ಕ ಎಂಬ ಜಾಗದಲ್ಲಿ ವಾಹನ ಸವಾರರಿಂದ ಸುಂಕ ವಸೂಲಾತಿಯನ್ನು ಮಾಡಬೇಕನ್ನುವಂತಹ ಕೆಲಸಕ್ಕೆ ಹಾಸನದ ಒಂದು ಕಂಪನಿಗೆ ಟೆಂಡರ್ ಕೊಟ್ಟಿದೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಅದರ ಬಗ್ಗೆ ಆದೇಶನೂ ಹೊರಡಿಸಿದೆ. 15/8/2024ರಿಂದ ಸುಂಕ ವಸೂಲಾತಿಯನ್ನು ಆರಂಭ ಮಾಡಬೇಕಂತೇಳಿ ಕೆಶಿಪ್ ಒಂದು ಆದೇಶವನ್ನು ಹೊರಡಿಸಿದೆ. ಈ ಸುಂಕ ವಸೂಲಾತಿಯನ್ನು ಎಲ್ಲಿ ಮಾಡಬೇಕಂತ ಒಂದು ರೂಪುರೇಷೆಯನ್ನು ಮಾಡಿಕೊಂಡಿಲ್ಲ, ಅದಕ್ಕೊಂದು ಜಾಗವನ್ನು ನಿಗದಿಪಡಿಸಿಲ್ಲ. ಬಹುಶಃ ಇದು ಕರಾವಳಿಯ ಜನರ ಒಂದು ತಾಳ್ಮೆಯನ್ನು ಪರೀಕ್ಷಿಸುವಂತಹ ಕೆಲಸ. ಬಹಳಷ್ಟು ವರ್ಷಗಳಿಂದ ಈ ಏನು ಸುಂಕ ವಸೂಲಾತಿಗೆ ವಿರೋಧವನ್ನು ವ್ಯಕ್ತಪಡಿಸುವಂತಹ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಇದನ್ನು ಬಲವಾಗಿ ಖಂಡಿಸುತ್ತದೆ. ಮುಂದಿನ 10 ದಿನದ ಗಡುವನ್ನು ನಾವು ಕೆಶಿಪ್ಗೆ ನೀಡಲಿಕ್ಕಿದ್ದೇವೆ. ಕರ್ನಾಟಕ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆ ಅವರಿಗೆ ನಾವು 10 ದಿನದ ಗಡುವನ್ನು ಕೊಡ್ತೇವೆ. 10 ದಿನದ ಒಳಗೆ ಏನು ಆದೇಶ ಕೊಟ್ಟಿದ್ದಾರೆ ಆ ಆದೇಶವನ್ನು ರದ್ದುಪಡಿಸಬೇಕು. ಒಂದು ವೇಳೆ ರದ್ದುಪಡಿಸಿದ ಪಕ್ಷದಲ್ಲಿ ನಾವು ಇದರ ಬಗ್ಗೆ ಉಗ್ರವಾದ ಹೋರಾಟವನ್ನು ಹಾಗೂ ಸಂವಿಧಾನಬದ್ಧವಾದಂತಹ ಹೋರಾಟಕ್ಕೆ ಸಂಘಟನೆ ಸಂಪೂರ್ಣವಾದ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಉಡುಪಿ ಜಿಲ್ಲಾಧಿಕಾರಿಯವರು ಉಡುಪಿಯ ಪ್ರತಿಯೊಬ್ಬ ನಾಗರಿಕನ ಕಷ್ಟ ಸುಖವನ್ನು ಕೇಳುವವರು. ಹಾಗಾಗಿ ನಾನು ಅವರಲ್ಲಿ ಒಂದು ವಿನಮ್ರವಾಗಿ ವಿನಂತಿ ಮಾಡಿಕೊಳ್ತೇನೆ, ಜಿಲ್ಲಾಡಳಿತ ಸರ್ಕಾರದ ಗಮನವನ್ನು ಸೆಳೆದು ರಾಜ್ಯ ಸರ್ಕಾರ ಮಧ್ಯಪ್ರವೇಶಿಸಿ ಏನು ಸಮಸ್ಯೆ ಇದೆ ಇದಕ್ಕೆ ಒಂದು ಪರಿಹಾರ ಹುಡುಕಿಕೊಡ್ಬೇಕು. ಹಾಗೂ ನಮ್ಮ ಕಂಚಿನಡ್ಕ ಪಡುಬಿದ್ರಿಯಿಂದ ಕಾರ್ಕಳಕ್ಕೆ ಹೋಗೋ ರೋಡಲ್ಲಿ ಇನ್ನು ಮುಂದಕ್ಕೆ ಶಾಶ್ವತವಾಗಿ ಸುಂಕ ವಸೂಲಾತಿಯ ಕೆಲಸಕ್ಕೆ ಕೈ ಹಾಕದ ರೀತಿಯಲ್ಲಿ ಒಂದು ವಿಶೇಷವಾದ ಆದೇಶವನ್ನು ಮಾಡಬೇಕು. ಒಂದು ವೇಳೆ ಈ ಸುಂಕ ವಸೂಲಾತಿಯನ್ನು 15/8/24ರಿಂದ ಆರಂಭಿಸಿದ ಹೋದಾದಲ್ಲಿ ಒಂದು ಉಗ್ರವಾದ ಹೋರಾಟವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಕೈಗೊಳ್ಳುತ್ತದೆ. ಅದರಲ್ಲಿ ಆಗುವಂತಹ ಕಷ್ಟ ನಷ್ಟ ಹಾಗೂ ಏನಾದರೂ ಸಹ ಅದಕ್ಕೆ ಸಂಪೂರ್ಣವಾದ ಜವಾಬ್ದಾರಿಯನ್ನು ಕೆಶಿಪ್ ಸಂಸ್ಥೆ ತಗೊಳ್ಬೇಕಾಗ್ತದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.